HMPV virus ಬಗ್ಗೆ ಯಾರೊಬ್ಬರೂ ಆತಂಕ ಪಡುವ ಅಗತ್ಯತೆ ಇಲ್ಲ. ಬದಲಾಗಿ ಅದನ್ನು ನಿಯಂತ್ರಿಸುವ ದೃಷ್ಟಿಯಿಂದ ಪ್ರತಿಯೊಬ್ಬರೂ ಜಾಗರೂಕತೆಯಿಂದ ಇರಬೇಕು ಎಂದು ಶಾಸಕ ಶರತ್ ಬಚ್ಚೇಗೌಡ ತಿಳಿಸಿದರು. ಹೊಸಕೋಟೆಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಹೊಸಕೋಟೆ ಸೇರಿದಂತೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಇದುವರೆಗೂ HMPV virus ಪತ್ತೆಯಾಗಿಲ್ಲ. ಆದರೆ ಅದನ್ನು ನಿಯಂತ್ರಣ ಮಾಡುವ ದೃಷ್ಟಿಯಿಂದ ಪ್ರತಿಯೊಬ್ಬರೂ ಈ ಹಿಂದಿನಂತೆ ಸಾಮಾಜಿಕ ಅಂತರ ಹಾಗೂ ಮಾಸ್ಕ್ ಧರಿಸುವುದನ್ನು ರೂಢಿಸಿಕೊಳ್ಳಬೇಕು. ಇದರಿಂದ ಮಾತ್ರ ನಾವು HMPV virus ಅನ್ನು ನಿಯಂತ್ರಣ ಮಾಡಬಹುದು ಎಂದು ತಿಳಿಸಿದರು.
ಇವತ್ತು ಸದ್ಯಕ್ಕೆ ಹೊಸಕೋಟೆ ತಾಲೂಕಲ್ಲಿ ಎಲ್ಲಿ ಕೂಡ HMPV ನ ಪ್ರಕರಣ ನಮ್ಗೆಲ್ಲೂ ಕಂಡು ಬಂದಿಲ್ಲ. ಗ್ರಾಮಾಂತರ ಜಿಲ್ಲೆಯಲ್ಲಿ ಕೂಡ ಇದರ ಮಾಹಿತಿ ನಮಗೆ ಇವಾಗವರೆಗೂ ಬಂದಿಲ್ಲ. ಆದ್ರೆ ಆರೋಗ್ಯ ಸಚಿವರ ಹತ್ರ ಮಾತಾಡಿದಂತ ಸಂದರ್ಭದಲ್ಲಿ ಸಾಮಾನ್ಯವಾಗಿ ಡಿಸೆಂಬರಿನ ವೇಳೆಯಲ್ಲಿ ಏನು ಬರಂತ ಒಂದು ಫ್ಲೂ ಇರುತ್ತೆ, ಆ ಫ್ಲೂವಿನ ಒಂದು ರೂಪಾಂತರಗೊಂಡಿರ್ತಕ್ಕಂಥ ಒಂದು ವೈರಸ್ ಇದು, ಮ್ಯೂಟೇಟ್ ಆಗಿರ್ತಕ್ಕಂಥ ವೈರಸ್. ಅದರಿಂದ ಇದರಲ್ಲಿ ನಾವು ಏನು ಭಯ ಪಡಬೇಕಾದಂತಿಲ್ಲ. ಪ್ರಾಣಕ್ಕೆ ಅಪಾಯ ಅಥವಾ ಪ್ರಾಣಕ್ಕೆ ಹಾನಿಯಾಗಂತ ರೀತಿಯಲ್ಲಿ ಎಲ್ಲಿ ಕೂಡ ಪ್ರಕರಣಗಳಾಗಿಲ್ಲ. ಮುಂಜಾಗ್ರತೆಯಿಂದ ಎಲ್ಲರೂ ಕೂಡ ಮೊದಲಿಂದ ಏನು ಸಾಮಾಜಿಕ ಒಂದು ಅಂತರನ ಕಾಯ್ದುಕೊಳ್ಳುವಂಥದ್ದು, ಮಾಸ್ಕ್ ನ ಧರಿಸ್ಕೊಂಡು ಓಡಾಡುವಂಥದ್ದು, ಇವನ್ನೆಲ್ಲವನ್ನೂ ಕೂಡ ಮಾಡಿದ್ರೆ ಆರೋಗ್ಯಕ್ಕೆ ಒಳ್ಳೇದದು. ಅದರಿಂದ ಮುಂದೆ ಬರಂತ ಒಂದು 1-1.5 ತಿಂಗಳು ಎಲ್ಲರೂ ಕೂಡ ಸಾಮಾಜಿಕ ಅಂತರನ, ಸೋಷಿಯಲ್ ಡಿಸ್ಟೆನ್ಸ್ ಮತ್ತೆ ಮಾಸ್ಕ್ ನ ಧರಿಸ್ಕೊಂಡು ಬಳಸೋದ್ರಿಂದ ಈ ಒಂದು ಏನು ಹೊಸ ವೈರಾಣು ಬಂದಿದೆ ಅದನ್ನ ಹರಡುವಿಕೆನ ನಾವೆಲ್ಲರೂ ಕೂಡ ಸೇರ್ಕೊಂಡು ಒಗ್ಗಟ್ಟಾಗಿ ನಿಯಂತ್ರಣ ಮಾಡಬಹುದು.